ನಮಸ್ಕಾರ, ನಾನು ಡಾಕ್ಟರ್ ಮಾತಂಗಿ, ಗ್ಲೆನೀಗಲ್ಸ್ BGS ಹಾಸ್ಪಿಟಲಲ್ಲಿ ಕ್ಯಾನ್ಸರ್ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಅಕ್ಟೋಬರ್ ಎಂಟೈರ್ ತಿಂಗಳು, ಪೂರ್ತಿ ತಿಂಗಳು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಎಲ್ರಿಗೂ ಜ್ಞಾನ ಹೋಗಬೇಕು, ಎಲ್ಲರೂ ಅದನ್ನ ಬಗ್ಗೆ ಮಾತಾಡಬೇಕು ಎಲ್ರಿಗೂ. ಯಾಕಂದ್ರೆ ಸ್ವಲ್ಪ ಜನ ಯೂಟ್ಯೂಬ್ ನೋಡ್ತಾರೆ, ಸ್ವಲ್ಪ ಜನ ಟಿವಿ ನೋಡ್ತಾರೆ, ಸ್ವಲ್ಪ ಜನ ಯಾವುದೂ ನೋಡಲ್ಲ, ಯಾರ ಹತ್ರನೂ ಮಾತಾಡಲ್ಲ. ಮನೆಯಲ್ಲಿ ಸ್ವಲ್ಪ ಜನ ಆ ಥರ ಕೂತಿರ್ತಾರೆ, ಅವ್ರಿಗೇನೋ ಇದು ಹೋಗ್ಬೇಕು. ಅದಕ್ಕೋಸ್ಕರನೇ ಎಲ್ಲರೂ ಮಾತಾಡ್ತಾ ಇದ್ರೆ ಪಿಂಕ್ ಕಲರ್ ರಿಬ್ಬನ್ ಅದಕ್ಕೋಸ್ಕರ ಇಟ್ಟಿದ್ದಾರೆ. ಎಲ್ಲಾ ಕಡೆನೂ ಒಂದೊಂದು ಮಾಡಿ ಇವ್ರಿಗೆ ಜಾಗರಣೆ ಆಗ್ಬೇಕು ಅನ್ಕೋಸ್ಕರ ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ ಹಾಸ್ಪಿಟಲ್ಲಿ 25ನೇ ತಾರೀಕು ನಾವು ಏನ್ ಮಾಡಿದ್ವಿ, ನಾನು ಆಲ್ರೆಡಿ ನಮ್ಮ ವಿಡಿಯೋದಲ್ಲಿ ಹೆಂಗೆ ಹೇಳ್ತೀನಿ, ಎಷ್ಟು ಫಿಸಿಕಲ್ ಆಕ್ಟಿವಿಟಿ ಮಾಡ್ತೀರಾ, ಓಡಾಡ್ತೀರಾ. ಲೇಡೀಸ್ ಸಾಧಾರಣವಾಗಿ ಏನು ಮಾಡ್ತಾರೆ, ಅಯ್ಯೋ ನಾನು ಸೀರೆ ಕಟ್ಕೊಂಡಿದ್ದೀನಿ ಅದಕ್ಕೆ ನಡೆಯೋದಕ್ಕಾಗಲ್ಲ, ಶೂ ಇಲ್ಲ ಅದಕ್ಕೆ ನಡೆಯೋದಕ್ಕಾಗಲ್ಲ, ಎಷ್ಟು ನಡಿಬೇಕು ಇದೆಲ್ಲ, ನಾನು ಹೇಗೆ ನಡೆಯೋಕ್ಕಾಗಲ್ಲ, ನನಗೆ ಇದು ಬರಲ್ಲ, ಆ ಥರ ಅನ್ಕೊಂಡಿರೋರಿಗೆ ಒಂದು ಅವೇರ್ನೆಸ್ ಬರಬೇಕು, ಎಲ್ಲರೂ ಇದ್ರ ಬಗ್ಗೆ ಮಾತಾಡಬೇಕು. ಬಂದು ಮನೆ ಬಿಟ್ಟು ಆಚೆ ಬನ್ನಿ, ನಮ್ಮ ಜೊತೆ ನಡೀರಿನು. ಎಲ್ಲರನ್ನೂ 26 ತಾರೀಕು ಕರೀತಾ ಇದ್ದೀನಿ. Breast cancer awareness run or walk ಯಾವುದಿದ್ರೇನು ಓಡ್ಬೋದು, ಇಲ್ಲಾಂದ್ರೆ ನಡಿಬೋದು. ಅಟ್ಲೀಸ್ಟ್ ನಡೀರಿ ನಮ್ಮ ಜೊತೆ ಬಂದು. 5 ಕಿಲೋಮೀಟರ್ ವಾಕ್ ಇದೆ. ರಂಗಮಂದಿರ ನಮ್ಮದು ರಾಜರಾಜೇಶ್ವರಿ ನಗರ್ ಗ್ರೌಂಡಿಂದು ನಮ್ಮ ಹಾಸ್ಪಿಟಲ್ಗೆ 5 ಕಿಲೋಮೀಟರ್ ವಾಕ್ ಇದೆ. ನಾವು ನಿಮ್ಮ ಜೊತೆ ನಡೀತಾ ಇರ್ತೀವಿ. ಯಾಕೆ? ನಿಮ್ಮನ್ನ ಸ್ವಲ್ಪ ಆಚೆ ಕರೆಯೋದಕ್ಕೆ, ಇದನ್ನ ಬಗ್ಗೆ ಮಾತಾಡೋದಕ್ಕೆ. ಅದೇ ಥರ 25 ತಾರೀಕು ಪೇಂಟಿಂಗ್ ಕಾಂಪಿಟಿಷನ್ನು ಇಟ್ಟಿದ್ದೀವಿ. ಎಲ್ಲರೂ ಇದನ್ನ ಬಗ್ಗೆ ಮಾತಾಡಬೇಕು. ಅಟ್ಲೀಸ್ಟ್ ನಾವು ಒಂದೊಂದು ಥರ ಯೋಚನೆ ಮಾಡ್ತೀವಿ, ಇವ್ರಿಗೆ ಈ ಥರ ಜಾಗರಣೆ ಕೊಡ್ಬೋದು, ಬಟ್ ಅದೇ ಅವೇರ್ನೆಸ್ ನೀವಾಗಿ ಯೋಚನೆ ಮಾಡಬೇಕು, ಇದನ್ನ ಬಗ್ಗೆ ಮಾತಾಡಬೇಕು, ಇದನ್ನ ಬಗ್ಗೆ ಚಾನಲ್ಸ್ ಅಲ್ಲಿ ನೋಡಬೇಕು, ಅದನ್ನ ಬಗ್ಗೆ ಅರ್ಥ ಮಾಡಿಸ್ಕೋಬೇಕು ಅನ್ನೋ ಅದು ಮಾಡಿಸ್ಕೊಂಡು ಇಲ್ಲಿ ಬಂದು ಪೇಂಟಿಂಗ್ ಮಾಡ್ತೀರಾ. ಅದಕ್ಕೋಸ್ಕರ ಅದನ್ನು ಇಟ್ಟಿದ್ದೀವಿ. ದಯವಿಟ್ಟು ಬನ್ನಿ, ನಾವೆಲ್ಲರೂ ಸೇರಿಸ್ಕೊಂಡು ಇದನ್ನು ಎಷ್ಟು ಜನಕ್ಕೆ ಹೋಗಿ ರೀಚ್ ಆಗ್ಬೋದು ಆ ಥರ ಮಾಡಿದ್ರೆ ಅಟ್ಲೀಸ್ಟ್ ಎಲ್ಲಾದ್ರೇನು ಒಬ್ರು ಇದನ್ನು ಕಾಯಿಲೆಯಿಂದ ಕಾಪಾಡಿಸ್ಬೋದು. ಒಂದು ಮಹಿಳೆಯರು ಕಾಪಾಡಿಸಿದ್ರೆ ಎಂಟೈರ್ ಫ್ಯಾಮಿಲಿಗೆ, ಕುಟುಂಬಕ್ಕೆ ಅದು ಬೆನಿಫಿಟ್ ಆಗುತ್ತೆ. ಸೊ ನಾವೆಲ್ಲರೂ ಸೇರಿಸ್ಕೊಂಡು ಇದನ್ನು ಮಾಡೋಣ. Thank you.